Welcome to my channel. Today special Kabul ಕಡಲೆ ಮತ್ತು ತೊಂಡೆಕಾಯಿ ಪಲ್ಯ. ಬೇಕಾದ ಸಾಮಗ್ರಿಗಳು: ಅರ್ಧ ಬಟ್ಟಲು ಎಣ್ಣೆ, 2 ಈರುಳ್ಳಿ, 1 ಟೊಮೊಟೊ, 2 ಚಮಚ ಧನಿಯಾ, ಅರ್ಧ ಚಮಚ ಜೀರಿಗೆ, ಅರ್ಧ ಬಟ್ಟಲು ತೆಂಗಿನಕಾಯಿ ತುರಿ, 1 ಲೋಟ ನೆನೆಸಿರುವಂಥ ಕಾಬೂಲ್ ಕಡಲೆಕಾಳು, 1 ಬಟ್ಟಲು ತೊಂಡೆಕಾಯಿ. ಈ ಅಳತೆ ಸಾಮಾನು 1/4 ಕೆಜಿ ಕಾಬೂಲ್ ಕಡಲೆ ಮತ್ತು 1/4 ಕೆಜಿ ತೊಂಡೆಕಾಯಿಗೆ ಈ ಮಸಾಲೆ. 10 ಮೆಣಸಿನಕಾಯಿ, 5 ಬ್ಯಾಡಗಿ ಮೆಣಸಿನಕಾಯಿ, 5 ಖಾರದ ಮೆಣಸಿನಕಾಯಿ, ಅರ್ಧ ಇಂಚು ಶುಂಠಿ, 10ರಿಂದ 15 ಎಸಳು ಬೆಳ್ಳುಳ್ಳಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, 1/4 ಚಮಚ ಸಾಸಿವೆ. ಮಾಡುವ ವಿಧಾನ: ಮೊದಲಿಗೆ ಒಂದು ಕುಕ್ಕರ್ನಲ್ಲಿ ನೀರನ್ನು ಹಾಕೋಣ. ನೆನೆಸಿರುವಂಥ ಕಾಬೂಲ್ ಕಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅರಿಶಿಣ, ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಲ್ ಕೂಗಿಸಿಕೊಳ್ಳೋಣ. ಮತ್ತೊಂದು ಕಡೆ ಬಿಸಿ ನೀರನ್ನು ಕಾಯಿಸಿಕೊಳ್ಳೋಣ. ಬಿಸಿ ನೀರನ್ನು ಮೆಣಸಿನಕಾಯಿಗೆ ಹಾಕೋಣ. 5 ನಿಮಿಷಗಳು ಬಿಸಿ ನೀರಿನಲ್ಲಿ ಮೆಣಸಿನಕಾಯಿಯನ್ನು ಬಿಡಬೇಕು. ಅದು ತಣ್ಣಗಾಗುವಷ್ಟರಲ್ಲಿ ಮಸಾಲೆಯನ್ನು ಫ್ರೈ ಮಾಡೋಣ. ನೋಡಿ, ಒಂದು ವಿಸಲ್ ಬಂದಿದೆ. ಮತ್ತೊಂದು ಕಡೆ ಎಣ್ಣೆ, ಧನ್ಯ, ಜೀರಿಗೆಯನ್ನು ಫ್ರೈ ಮಾಡಿ ಬೆಳ್ಳುಳ್ಳಿ ಒಂದು ಪಾತ್ರೆಗೆ ತೆಗೆದುಕೊಳ್ಳಬೇಕು. ಅದೇ ಬಾಣಲೆಯಲ್ಲಿ ತೆಂಗಿನಕಾಯಿ ತುರಿ, ಅರಿಶಿಣವನ್ನು ಫ್ರೈ ಮಾಡೋಣ. ಇವಾಗ 5 ನಿಮಿಷ ನೆನೆಸಿರುವಂಥ ಮೆಣಸಿನಕಾಯಿಗೆ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಧನ್ಯವನ್ನು ಹಾಕಿ ರುಬ್ಬಿಕೊಂಡಿದ್ದೇನೆ. ಬಾಣಲೆಗೆ ಎಣ್ಣೆಯನ್ನು ಹಾಕಿ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ ಕಂದು ಬಣ್ಣ ಬಂದ ನಂತರ ಟೊಮೊಟೊವನ್ನು ಸೇರಿಸಬೇಕು. ಟೊಮೊಟೊ ಕೂಡ ಚೆನ್ನಾಗಿ ಫ್ರೈ ಆದ ನಂತರ ತೊಂಡೆಕಾಯಿಯನ್ನು ಸೇರಿಸೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ 5ರಿಂದ 10 ನಿಮಿಷ ತೊಂಡೆಕಾಯಿ ಬೇಯಲು ಮುಚ್ಚೋಣ. ವಿಸಲ್ ಹೋಗಿದೆ. ಕಾಬೂಲ್ ಕಡಲೆಯನ್ನು ಬಿಸಿ ನೀರಿನಿಂದ ಬೇರ್ಪಡಿಸೋಣ. 10 ನಿಮಿಷಗಳ ಕಾಲ ತೊಂಡೆಕಾಯಿ ಬೆಂದಿದೆ. ಕಾಬೂಲ್ ಕಡಲೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ರುಬ್ಬಿರುವಂಥ ಮಸಾಲೆಯನ್ನು ಸೇರಿಸಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಹುರಿದಿರುವ ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಬೇಕಾದಲ್ಲಿ ಜಾರನ್ನು ತೊಳೆದು ಸ್ವಲ್ಪ ನೀರನ್ನು ಸೇರಿಸಿ 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಲು ಬಿಡಿ. ಚಿಟಿಕೆ ಗರಂ ಮಸಾಲವನ್ನು ಸೇರಿಸಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಸವಿಯಲು ಸಿದ್ಧವಾಗಿದೆ ಕಾಬುಲ್ ಕಡಲೆ ಮತ್ತು ತೊಂಡೆಕಾಯಿ ಪಲ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.